ನೋಡಿದ್ದು ಕಂಚಿಕೆರೆ ಆಸ್ಪತ್ರೆ. ಬೆಳಗ್ಗೆ 8:30ಗೆ ಆಸ್ಪತ್ರೆ ಬಂದಿದ್ದೀವಿ. 10 ಗಂಟೆವರೆಗೂ ಯಾರು ಡ್ಯೂಟಿ ಬರಲ್ಲ ಅಂತ ಇಲ್ಲಿ. ಆ್ಯಂಡ್ ಡಾಕ್ಟ್ರು ಮತ್ತು ನರ್ಸ್ ಕೇಳಿದ್ರೆ ದಾವಣಗೆರೆಯಿಂದ ಬರ್ಬೇಕಂತೆ. ಇವ್ರು ನೋಡಪ್ಪ, ಅವ್ರಿಲ್ಲ ಅಂದ್ರೆ ಇವ್ರು ಮ್ಯಾನೇಜ್ ಮಾಡ್ತಾರಂತೆ. ಏನೋ ಇವರೆಲ್ಲ ಮ್ಯಾನೇಜ್ ಮಾಡ್ಕೊಂತ ಹೋದ್ರೆ ನರ್ಸಿಂಗ್ ಹೋದ್ರೆ ಎಲ್ಲಿ ಹೋಗ್ಬೇಕು? ಆ್ಯಂಡ್ ಅಲ್ಲ, ಬೀಗ ಹಾಕ್ತಿದ್ರು ಮತ್ತೆ ಹೊರಗಡೆ ಬನ್ನಿ ಬೀಗ ಹಾಕ್ತೀನಿ ಅಂತಿದ್ದಾರೆ. ಇದು ಸಾರ್ವಜನಿಕ ಆಸ್ಪತ್ರೆ ಕಂಚಿಕೆರೆ. ನೋಡಿ ಹೆಂಗಿದೆ ನಮ್ಮ ಕಂಚಿಕೆರೆ. ಆ್ಯಕ್ಚುಲಿ ನಾನು ಊರ ಬಗ್ಗೆ ಏನು ಮಾತಾಡ್ತಾ ಇಲ್ಲ, ಊರಲ್ಲಿರೋ ಆಸ್ಪತ್ರೆ ವ್ಯವಸ್ಥೆ ಬಗ್ಗೆ ಮಾತಾಡ್ತೇನೆ. ಇನ್ ಕೇಸ್ ಯಾರಾದರೂ ಎಮರ್ಜೆನ್ಸಿ ಅಂತ ಬಂದರೆ ಯಾರು ನೋಡ್ತಾರೆ ಇಲ್ಲಿ? 24 ಗಂಟೆ ಇರಬೇಕಮ್ಮ ಒಬ್ಬರಾದರೂ, ಒಬ್ಬರು ತಪ್ಪ ಡ್ಯೂಟಿ ಶಿಫ್ಟ್ ಆಗುತ್ತೆ. ಹಾಂ, ನಿಮ್ಮ ಹತ್ರ ಮಾತಾಡಲ್ಲ ಬಿಡಿ. ಅಲ್ಲ, ನೀವು ಬಂದಾಗ ಹೆಂಗೆ ಮಾತಾಡಿದ್ರಿ? ನೀವು ಬಂದ ತಕ್ಷಣ ಹೆಂಗೆ ಮಾತಾಡಿದ್ರಿ? ಅಲ್ಲೇ ಆರ್ಡ್ರ್ ಮಾಡ್ತೀರಾ, ಯಾರು ನೀವು, ಯಾರು ನೀವು ಅಂತ. ಈ ವ್ಯವಸ್ಥೆ ಇಲ್ಲಿದೆ ಕಂಚಿಕೆರೆ ಗ್ರಾಮದಲ್ಲಿ. ನಾನು ಊರ ಬಗ್ಗೆ ಮಾತಾಡ್ತಾ ಇಲ್ಲ, ಆಸ್ಪತ್ರೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸರಿಯಾದ ವ್ಯವಸ್ಥೆ ಮಾಡಿಕೊಡಿ, ಇಲ್ಲಾಂದ್ರೆ ಇಲ್ಲಿರ್ತಕ್ಕಂಥ ಸ್ಟಾಫ್ ಅಂದರೆ ಕೆಲಸ ಮಾಡೋಣ ಚೇಂಜ್ ಮಾಡಿ ಅಷ್ಟೇ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಯಾವನಾದ್ರೂ ಎಮರ್ಜೆನ್ಸಿ ಅಂತ ಬಂದರೆ ಯಾರ ಗತಿ ಇಲ್ಲಿ? ಹಾಂ.